Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ನೇರಳೆ ಹಣ್ಣನ್ನು ತಿನ್ಬೋದಾ ಅಂತ ನೋಡೋಣ. ಯಾಕಂದರೆ ಇವಾಗ ಸೀಸನ್ ಇರೋದ್ರಿಂದ ನೀವು ಹೋಗೋ ಎಲ್ಲ ಜಾಗದಲ್ಲೂ ಈಗ ಮಾರ್ತಾ ಇರ್ತಾರೆ. ಸೊ ಹಾಗಾಗಿ ತಿನ್ನಬೇಕು ಅಂತ ನಿಮಗೂ ಅನಿಸುತ್ತೆ. ಸೊ ತಿನ್ಬೋದಾ, ಎಷ್ಟು ತಿನ್ನಬೇಕು, ಯಾರು ತಿನ್ನಬಾರ್ದು, ಯಾವ ಯಾವ ಮಟ್ಟಕ್ಕೆ ತಿನ್ನಬೇಕು, ಎಷ್ಟೊತ್ತಲ್ಲಿ ತಿನ್ನಬೇಕು, ಅದು ಕೂಡ ಇದರಲ್ಲಿ ತುಂಬಾ ಸ್ವಲ್ಪ ಸ್ಟ್ರಿಕ್ಟ್ ಇದೆ. ಸೊ ನೀವು ಇದನ್ನು ತಿನ್ನುವಂಥ ಸಮಯ ಬಂದು ಆದಷ್ಟು ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆ ರೀತಿ ಬ್ರೇಕ್ಫಾಸ್ಟ್ ಜೊತೆಗೆ ಇರಲಿ. ಇದು ಬಂದು ನೀವು ಉಪ್ಪಿನ ಜೊತೆ ಉಪ್ಪು ಮತ್ತು ಮೆಣಸು ಹಾಕ್ಕೊಂಡು ತಿಂದರೆ ಇನ್ನೂ ನಿಮಗೆ ಈ ಗಂಟ್ಲೆಲ್ಲ ಒಂಥರ ಆಗೋದು ಅಂಥವೆಲ್ಲ ಆಗೋದಿಲ್ಲ. ಗಂಟ್ಲೆಲ್ಲ ಒಂಥರ ಕಟ್ಟದಂಗೆ ಆಗುತ್ತೆ, ಅದಾಗಲ್ಲ. ಎಷ್ಟು ತಿನ್ಬೋದು ಅಂದರೆ ಒಂದು ಎಂಟು ನಂಬರಷ್ಟು ನೇರಳೆ ಹಣ್ಣನ್ನು ತಿನ್ಬೋದು. ಬೀಜ ತಿನ್ನಬಾರ್ದು, ನೋಡ್ಕೊಳ್ಳಿ. ಮತ್ತು ಬಂದು ಇದರಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಜಾಸ್ತಿ, ನೀವು ವಿಡಿಯೋ ಪಾಸ್ ಮಾಡಿ ಓದ್ಕೋಬೋದು. ಬಟ್ ಕ್ಯಾಲ್ಶಿಯಂ ಜಾಸ್ತಿ ಇದೆ ಇದರಲ್ಲಿ, ಮತ್ತು ಫಾಸ್ಫರಸ್ ಜಾಸ್ತಿ ಇದೆ. ನೆಕ್ಸ್ಟು ಮೆಗ್ನೀಷಿಯಮ್ ನೋಡಿ ಎಷ್ಟಿದೆ, ನೆಕ್ಸ್ಟು ಮೂವತ್ತೈದು ಮಿಲಿಗ್ರಾಮ್ ಎಷ್ಟಿದೆ, ಸೋಡಿಯಂ ಎಷ್ಟಿದೆ ನೋಡಿ, ಪೊಟ್ಯಾಸಿಯಮ್ ಎಷ್ಟಿದೆ ನೋಡಿ. ಇದು ಬಂದು ಇದ್ರ ವ್ಯಾಲ್ಯೂ ಬಂದು ಹಂಡ್ರೆಡ್ ಗ್ರಾಮ್ಸ್ ನೇರಳೆ ಹಣ್ಣಲ್ಲಿ ಇರುವಂಥ ಒಂದು ವಿಷಯ. ವೈಟಮಿನ್ ಎ ಆಗ್ಬೋದು, ಸಲ್ಫರ್ ಆಗ್ಬೋದು, ನೆಕ್ಸ್ಟು ಐರನ್ ಕಂಟೆಂಟ್, ಕಾಪರ್ ಎಲ್ಲನೂ ಜಾಸ್ತಿನೇ ಇದೆ ಇದರಲ್ಲಿ. ಆ್ಯಂಡ್ ನೆಕ್ಸ್ಟು ಫೈಬರ್ ಕೂಡ ಚೆನ್ನಾಗಿದೆ, ಫ್ಯಾಟ್ಸ್ ಎಷ್ಟಿದೆ, ಪ್ರೋಟೀನ್ ಎಷ್ಟಿದೆ ಎಲ್ಲನೂ ಪಾಸ್ ಮಾಡಿ ನೋಡ್ಕೊಳ್ಳಿ. ಇದರಲ್ಲಿರುವಂಥ iron content and next folic acid ಇದೆಲ್ಲನೂ ನಿಮಗೆ ನಿಮ್ಮ ಮಗುವಿನ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಆದರೆ ಅತಿ ಮೀರಿಯಾಗಿ ತಿನ್ನಬಾರ್ದು ಇದನ್ನು. ಮತ್ತು ಯಾರು ತಿನ್ನಬಾರ್ದು ಅಂತಲೂ ಹೇಳ್ತೀನಿ. ಶುಗರ್ ಲೆವೆಲ್ಸು ಲೋ ಇರೋರು ಈ ಹಣ್ಣನ್ನು ತಿನ್ನಬಾರ್ದು. ಯಾಕಂದರೆ ಇದರಲ್ಲಿರುವಂಥ ಔಷಧೀಯ ಗುಣಗಳು ನಿಮ್ಮ ರಕ್ತದಲ್ಲಿರುವಂತಹ ಶುಗರನ್ನು ಕಡಿಮೆ ಮಾಡುತ್ತೆ. ಶುಗರ್ ಜಾಸ್ತಿ ಇರೋರಿಗೆ ಒಂದು ಲೆವೆಲ್ಗೆ ಮೇಂಟೈನ್ ಆಗುತ್ತೆ. ಶುಗರ್ ಕಡಿಮೆ ಇದೆ, ಕೆಲವ್ರಿಗೆ ತುಂಬ ಲೋ ಶುಗರ್ ಆಗಿಬಿಡುತ್ತೆ ಪ್ರೆಗ್ನೆನ್ಸಿಯಲ್ಲಿ, ಅಂಥವ್ರು ಏನು ಮಾಡ್ತೀರಾ ಅಂತಂದರೆ ಇದನ್ನು ಒಂದು ತಿಂದ್ಬಿಡಿ, ಜಾಸ್ತಿ ಬೇಡ. ಇದರಲ್ಲಿ ಶುಗರ್ ಲೆವೆಲ್ ಲೋ ಆಗೋದ್ರಿಂದ ನಿಮಗೆ ತಲೆ ಸುತ್ತು, ತಲೆ ಚಕ್ಕರ್ ಆಗೋದು, ಕೆಳಗೆ ಬೀಳೋದು, ಕೈಕಾಲೆಲ್ಲ ಶಿವರಿಂಗ್ ಆಗೋದು ಇಂಥದ್ದಾಗುತ್ತೆ. ಶುಗರ್ ಜಾಸ್ತಿ ಇದೆ ಅನ್ನೋರು ಬಂದು ದಿವಸಕ್ಕೆ ಒಂದು ನಾಲ್ಕೈದು ನಂಬರಷ್ಟು ತೊಗೋಬೋದು, ಜಾಸ್ತಿ ಬೇಡ. ಉಪ್ಪಿನ ಜೊತೆಗೆ ತಿನ್ನಿ, ಚೆನ್ನಾಗಿ ವಾಶ್ ಮಾಡಿ ಉಪ್ಪಲ್ಲಿ ನೆನೆಸಿ ತೊಳೆದು ಆಮೇಲೆ ಇದನ್ನು ತಿನ್ಕೊಳ್ಳಿ. ಸೊ ಇದರಿಂದ ನಿಮ್ಮ ಮಗುಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿನೇ. ಇದರಲ್ಲಿ ಇರುವಂಥ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ನೋಡಿದ್ರೇ ಹೇಳಬೇಕು ಅನ್ನೋದೇನಿಲ್ಲ, ಒಳ್ಳೆಯದೇ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ, ನಿಮಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಕೈಕಾಲುಗಳ ನೋವು ಮತ್ತು ನಿಮಗೆ ನಾಸಿಯಾ ಪ್ರಾಬ್ಲಮ್ಸು, ಇಮ್ಯುನಿಟಿ ಪವರ್ ಚೆನ್ನಾಗಿ ಇಂಪ್ರೂವ್ ಆಗೋದ್ರಿಂದ ನಾಸಿಯಾ ಪ್ರಾಬ್ಲಮ್ಸು, ತಲೆ ಸುತ್ತು ಇಂಥವೆಲ್ಲನೂ ನಿಮಗೆ ಕಡಿಮೆ ಆಗುತ್ತೆ. ಒಟ್ಟಿನಲ್ಲಿ ಇದು ಹೆಲ್ದಿ ಆದಂತಹ ಫ್ರೂಟೇನೆ, ತಿನ್ನಬಾರ್ದು ಅನ್ನೋ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಯಾರು ತಿನ್ನಬಾರ್ದು ಅಂತಂದರೆ ದದ್ದುಗಳಾಗುವಂಥದ್ದು, ಸ್ಕಿನ್ನಲ್ಲಿ ಏನಾದರೂ ಇರಿಟೇಟ್ ಇದ್ದರೆ, ಇನ್ಫೆಕ್ಷನ್ ಆಗುವಂಥದ್ದು, ಕೆಲವ್ರಿಗೆ ಸ್ಕಿನ್ ಇರಿಟೇಟ್ ಆಗುತ್ತೆ, ವಾಮಿಟಿಂಗ್ ಬರೋ ಥರ ಇರುತ್ತೆ, ಗಂಟ್ಲು ಒಂಥರ ಹಿಡ್ಕೊಂಡಂಗಾಗುತ್ತೆ, ಆ ಥರ ಪ್ರಾಬ್ಲಮ್ಸ್ ಇರುವಂತಹ ಹೆಣ್ಮಕ್ಳು, ಶುಗರ್ ಲೆವೆಲ್ ತುಂಬ ಲೋ ಇರುವಂತಹ ಹೆಣ್ಮಕ್ಳು ಇದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸೊ ಸ್ಕಿನ್ ಇರಿಟೇಟ್ ಆಗುತ್ತೆ ಅನ್ನೋರು ಕೂಡ ಅವಾಯ್ಡ್ ಮಾಡ್ಕೊಳ್ಳಿ. Okay friends, take care, bye.